ಅವು ನೀರಾಪುಂಡ ಅಂದದ ಆತ ಉಳುಂಗುಂಡಲ ಇಡೀ ಮೇಲೆ ಟಂಬಿ ಲಕ್ಕನಾಗ ಪಾಪ.
ಇದನ್ನು ಮಾಡುವಾಗ ನನಗೆ ಯಾವಾಗ ಸಹ ನನ್ನ ಅಮ್ಮನ ನೆನಪಾಗ್ತದೆ ನೋಡಿ ಆಯಿತಾ. ನಿಮಗೆ ಸಹ ತುಂಬ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ ಈ ಒಂದು ರೆಸಿಪಿ.
तेरे साथ दौड़ना नहीं आता है, दौड़ दौड़ के मैं नहीं चल सकती हूँ तुम्हारे। बार्क यस जंप आते आते ಕೂತ ಕೂತ. ಹಾಯ್, ಗುಡ್ morning ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ Vlogsಗೆ ನಿಮ್ಗೆ ಎಲ್ಲರಿಗೆ ಕೂಡ ಸ್ವಾಗತ. ಫ್ರೆಂಡ್ಸ್, ನೀವೆಲ್ಲ ಸೌಖ್ಯ ಅಲ್ಲ? ನಾವು ಕೂಡ ಸೌಖ್ಯ, ಕ್ಷೇಮ, ಹಾಗೆ ಎಲ್ಲ ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ಯಾವಾಗಲೂ ಖುಷಿ ಖುಷಿಯಾಗಿರಿ, ಖುಷಿ ಖುಷಿಯಿಂದ ನನ್ನ ವ್ಲಾಗನ್ನು ಎಂಜಾಯ್ ಮಾಡಿ. So so let us start friends. ಇವತ್ತಿನ ವ್ಲಾಗಲ್ಲಿ ನಿನ್ನೆ ನಾವು ನರ್ಸರಿಗೆ ಹೋಗಿದ್ದೇವಲ್ಲ, ಸೊ ಆ ಗಿಡಗಳನ್ನೆಲ್ಲ ಪ್ಲ್ಯಾಂಟಿಂಗ್ ಮಾಡಲಿಕ್ಕೆ ಉಂಟು, ಅದು video ಮೇಯ್ನಾಗಿ ತೋರಿಸ್ತಾ ಇದ್ದೇನೆ. ಮತ್ತು ನಮ್ಮದೇನಾದರೂ special ಆ್ಯಕ್ಟಿವಿಟಿ ಇದ್ದೇ ಇರ್ತದೆ, ತುಂಬ special ಕಂಟೆಂಟ್ ಆಗಲಿಕ್ಕೆ ಉಂಟು ಇವತ್ತಿದು. ಸೊ ಎಲ್ಲಿ ಸಹ ಸ್ಕಿಪ್ ಮಾಡಬೇಡಿ, ಎಲ್ಲಿ ಸಹ ಮಿಸ್ ಮಾಡಬೇಡಿ, ಕೊನೆಯ ತನಕ ಸಹ ನೋಡಿ ಎಂಜಾಯ್ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕಾಮೆಂಟಲ್ಲಿ ಹೇಳಿ. ಸೊ ಹೋಗುವ ಬನ್ನಿ, ಗಿಡ ನೆಡುವ. ಫ್ರೆಂಡ್ಸ್, ಇಲ್ಲಿ ನೋಡಿ ನಾನು ನಿನ್ನೆ ಯಾವುದೆಲ್ಲ ಗಿಡ ಬೈ ಮಾಡಿದ್ದೇನೆ ಅಂತ ಒಂದೊಂದಾಗಿ ತೋರಿಸ್ತೇನೆ. ನೋಡಿ, ಇದೊಂದು ಸೇವಂತಿಗೆದು ಗಿಡ, ಮತ್ತು ಇದೊಂದು ಮಿನಿ ನಂದಿ ಬಟ್ಟಲು, ಮತ್ತು ಇದು ಮೆಹಂದಿ ತಲೆಗೆ ಹಾಕ್ಲಿಕ್ಕೆ ನನಗೆ. ಇದು ನೋಡಿ ಪಾರಿಜಾತ, ಇದು ಕೇಪಳ ಹೂ, ಇದು ನೋಡಿ ಎರಡು ಕಲರ್ ಇದು ಕೇಪಳ ಹೂ. ಮತ್ತು ಇದೊಂದು ಸೀತಾಫಲದ ಗಿಡ, ನನಗೆ ಭಾರಿ ಇಷ್ಟ ಸೀತಾಫಲ ಅಂತ ಹೇಳಿದರೆ ಅದರದ್ದು ಗಿಡ. ನೋಡಿ, ನಾನು ತಂದ ಇಷ್ಟು ಗಿಡಗಳನ್ನು ನೆಟ್ಟೆ. ಇದು ಕೇಪಳ ಹೂ, ನಂದಿ ಬಟ್ಟಲು, ಮತ್ತು ಬಿಳಿ ಕೇಪಳ ಹೂ, ಇನ್ನೂ ಒಂದು ಸೀತಾಫಲದ್ದು, ಮದ್ರೆಂಗಿದ್ದು, ಮತ್ತೊಂದು ಪಾರಿಜಾತದ ನೆಡಲಿಕ್ಕೆ ಉಂಟು. ಅದಕ್ಕೆ ಸ್ವಲ್ಪ ದೊಡ್ಡ ಗುಂಡಿ ಆಗಬೇಕಲ್ಲ, ಹಾಗೆ ಕೆಲಸದವನ ಹತ್ರ ಹೇಳಬೇಕು ಅಂತ ಇದ್ದೇನೆ. ಈಗ ಇಲ್ಲಿ ನೆಟ್ಟಿದ್ದೇನೆ. ಈ ಜಾಗದಲ್ಲಿ ಗಿಡ ಎಲ್ಲ ಇರಲಿಲ್ಲ ಅಲ್ಲ, ಆ್ಯಕ್ಚುಲಿ ಮುಂಚೆ ಇತ್ತು, ಅದು ದನಗಳು ಹೋಗಿ ಹೋಗಿ ಎಲ್ಲ ಹಾಳಾದದು. ಇಲ್ಲಿ ಒಂದು ಆಲ್ರೆಡಿ ಉಂಟು, ಅದರಲ್ಲಿ ಒಂದು ಸಣ್ಣ ಮೊಗುಳು ಎಲ್ಲ ಆಗುವ ಅಂದಾಜುಂಟು. ಯಾವ ಕಲರ್ ಗೊತ್ತಿಲ್ಲ, ನೋಡುವ. ಇವತ್ತಿನ ಸಾಂಬಾರಿಗೆ ಬೇಕಾದಷ್ಟು ನನಗೆ ಬೆಂಡೆಕಾಯಿ ಇಲ್ಲಿ ಇರುವ ಹಾಗೆ ಕಾಣ್ತಾ ಉಂಟು, ಕೊಯ್ಬೋದಾ ಅಂತಲ್ಲ ಗಿಡದಲ್ಲಿಯೇ ಬಿಡುವುದಕ್ಕೆ.
ಬೋರಿಗ ಬಾರೆ ತಂದು ಒಡೆಗ್ಲ ಯಾರುಜಿ ಅವು ನೀರಾಪುಂಡ ಅಂದದ ಆತ ಉಳುಂಗುಂಡಲ ಇಡೀ ಮೇಲೆ ಟಂಬಿ ಲಕ್ಕನಾಗ ಪಾಪ. ಹಾಳೆ ಎಲ್ಲ ಇಲ್ಲಿ ಆದರೆ ಪಕ್ಕ ಒಣಗ್ತದೆ, ಹಾಗೆ ಇಲ್ಲಿ ಒಣಗಿಸುವ ಅಂತ ಹೇಳಿ. ಈ ಹಾಳೆಯನ್ನೆಲ್ಲ ನೋಡಿ ಸಣ್ಣ ಸಣ್ಣ ತುಂಡು ಸಹ ಮಾಡಿ ಹಾಕಿದೆ ನಾನು, ಮತ್ತೆ ಅದು ಬಿಸಿಲಿಗೆ ಕಷ್ಟ ಆಗ್ತದೆ ಅಂತ ಹೇಳಿ. ಹ್ಞೂ ಜಾಯ್ತು ತಿನ್ನು ಪೋ, ಪಾಡ್ತೆ ಪೂರ ಪೋ ಪೋ ತಿನ್ನು. ಉಪದ್ರ ಅಂಪೇರ ಜೋಕಳು ಹಾಗೆ ಕೋಣೆ ತೊಳೆ ಅಂಪೋಡ. ಹ್ಞೂ
ಫ್ರೆಂಡ್ಸ್, ಇಲ್ಲಿ ನಾನೀಗ ಮಧ್ಯಾಹ್ನದ ಸಾಂಬಾರಿಗೆ ರೆಡಿ ಮಾಡ್ತಾ ಇದ್ದೇನೆ. ಬೆಂಡೆಕಾಯಿದ ಒಂದು special ರೆಸಿಪಿ ಆಯಿತಾ. ಇದನ್ನು ಮಾಡುವಾಗ ನನಗೆ ಯಾವಾಗ ಸಹ ನನ್ನ ಅಮ್ಮನ ನೆನಪಾಗ್ತದೆ. ನನ್ನ ಅಮ್ಮ ಉಂಟಲ್ಲ, ಎಷ್ಟು ಕಷ್ಟದಲ್ಲಿದ್ದರೆ ಸಹ ಸಿಂಪಲ್ಲಾಗಿ ಒಂದು ರುಚಿಕಟ್ಟಾದ ಸಾಂಬಾರು ಮಾಡಿ ನಮಗೆ ಬಡಿಸ್ತಾ ಇದ್ರು ಆಯಿತಾ. ಮಧ್ಯಾಹ್ನ ಕಾಲೇಜಿಂದ ಬರುವಾಗ ಒಂಥರ ಸಿಂಪಲಾಗಿ ಒಂಥರ ಚಂದದ ರುಚಿ ಆಯಿತಾ. ಅದನ್ನೊಂದು ಎಣಿಸುವಾಗಲೇ ಖುಷಿಯಾಗೋದು. ಹಾಗೆ ಅದನ್ನು ಇವತ್ತು ನಾನು ಮಾಡ್ತಾ ಇದ್ದೇನೆ. ಬೆಂಡೆಕಾಯಿಯನ್ನು ತುಪ್ಪದಲ್ಲಿ ಫ್ರೈ ಮಾಡಬೇಕು. ನಂತರ ಸಾಸಿವೆ ಮತ್ತು ತೆಂಗಿನಕಾಯಿ, ಹಸಿಮೆಣಸು ಅಥವಾ ಕೆಂಪು ಮೆಣಸನ್ನು ಒಟ್ಟಿಗೆ ಕಡ್ದು ಈ ಥರ ಹಾಕಿ ಕುದಿಸ್ಬೇಕು ಅದನ್ನು. ಮತ್ತು ಇದೊಂದು ಬೀಟ್ರೂಟ್ ಸಾಂಬಾರು ಸಹ ಹಾಗೆ, ಇದು ಬೋಳು ಹುಳಿ ಅಂತ ನಾವು ಹೇಳೋದು. ಇದನ್ನು ತಿಂದರೆ ನನ್ನ ಅಮ್ಮನಿಗೆ ಆಗುವುದೇ ಇಲ್ಲ ಅಂತ, ಅವರಿಗೆ ಅದು ತುಂಬ ಡೈಜೆಷನ್ ಪ್ರಾಬ್ಲಮ್ ಅಂತ ಹೇಳಿದರೆ ಅದು ಡೈಜೆಷನ್ ಆಗುವುದಿಲ್ಲ. ಆ ದಿವಸ ಫುಲ್ ಅವರಿಗೆ ತಲೆನೋವು. ಬಟ್ ಅದನ್ನು ಸಾಂಬಾರನ್ನು ಅವರು ತುರಿದು ಮಾಡ್ತಾಯಿದ್ರು. ಬೋಳು ಹುಳಿ ಇಷ್ಟೇ ಮಾಡಿ ಅದಕ್ಕೊಂದು ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಕೊಡುದವರು. ಸೊ ನನ್ನ ಅಮ್ಮ ಮಾಡ್ತಾ ಇದ್ದಂತಹ ಒಂದು ಸಿಂಪಲ್ ಆದಂತಹ ಸಾಂಬಾರು ರೆಸಿಪಿಯನ್ನು ನಿಮ್ಮ ಜೊತೆಗೆ ಇವತ್ತು ಹಂಚಿಕೊಳ್ಳುವ ಒಂದು ಅವಕಾಶ ಸಿಕ್ಕಿದ್ದು ತುಂಬ ನೆನಪಾಗ್ತದೆ. ಇದನ್ನಂತೂ ಈ ಬೆಂಡೆಕಾಯಿದು ಇದನ್ನು ನೋಡುವಾಗ ಉಂಟಲ್ಲ, ನನಗೆ ಅಂತೂ ಯಾವಾಗಲೂ ನನ್ನ ಅಮ್ಮಂದು ನೆನಪಾಗ್ತದೆ. ತುಂಬ ರುಚಿ ಅಂತ ಹೇಳಿದರೆ ಅದು ಎಷ್ಟು ಊಟ ಮಾಡಿದರೆ ಸಹ ಹೊಟ್ಟೆ ತುಂಬುವುದಿಲ್ಲ, ಅಷ್ಟು ಖುಷಿ ಆಗ್ತದೆ. ಹಾಗೆ ಇವತ್ತಿನ ಮಧ್ಯಾಹ್ನದ ನಮ್ಮ ಲಂಚ್ ನೋಡಿ.
ನೀವು ಸಹ ಒಮ್ಮೆ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ನೋಡಿ ಆಯಿತಾ, ನಿಮಗೆ ಸಹ ತುಂಬ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ ಈ ಒಂದು ರೆಸಿಪಿ.
ಕೂತೋಣ ಕೂತೋಣ, wait wait for me, sit down sit down. ಇದು ಗಿಟ್ಟ ಅವಳೆ ಕೂತೋಣ ಬಣ್ಣ, ಅವಳೆ ಕೂತೋಣು ಪೋಯ್ ಪೋಯ್. ಎಂತ ಎಂತ ಓಡೆ ಬಲಿಪ್ಪು ನೋಡೆ ಎನ್ನ ದುಂಬು ಎಂತ ಅವಳು ಚೂರು ತಾಳ್ಮೆ ತಾಳ್ಮೆ ಎಂತ ಎಂತ ಏನ್ ಪಣ್ಣೆ ಮುಟ್ಟೆ ಎಂತ ಎಂತೋಡು ಏನ್ ಪಣ್ಣೆ ಮುಟ್ಟೆ ಎಂತೋಡು ಏನ್ ಪಣ್ಣೆ ಮುಟ್ಟೆ ಎಂತೋಡು ಏತ್ ಮಸರ. ಫ್ರೆಂಡ್ಸ್ ಎಂತ ಗೊತ್ತುಂಟಾ, ಇವತ್ತು ನಾನು ಮತ್ತು ಬಂಟಿ ಹಿಂದಿ ಮಾತಾಡೋದು. ನಮ್ಮ ವಾಕಿಂಗ್ ಹಿಂದಿ ಭಾಷೆಯಲ್ಲಿ ಇವತ್ತು ನೋಡಿ. ಧೀರೆ ಚಾಲೋ ಧೀರೆ ಚಾಲೋ ಧೀರೆ ಚಾಲೋ, धीरे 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 धीरे, होल्ड ऑन होल्ड ऑन, एक मिनट रुको रुको, स्टे बंटी, धीरे चलो, जल्दी मत चलो। ए, मुझे तेरे साथ दौड़ना नहीं आता है, दौड़ दौड़ के मैं नहीं चल सकती हूँ तुम्हारे साथ, इसलिए थोड़ा सा मैं बोल रही हूँ ना, फिर भी फिर भी क्यों इतना इतना फास्ट जाते हो तुम? <laughs> भाई ऐसे क्यों भाई ಆಕಳಿಸುದು? हाँ, ऐसा मत करो, मेरा तमाशे मत करो तुम। यहाँ रुको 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 एक बार। हाँ, तुम्हें भी हिंदी आता है ना? ये यहाँ आओ, ये, ये साइड आओ, ये साइड आओ। ये ಫ್ರೆಂಡ್ಸ್ ಎಂತ ಗೊತ್ತ, ನಂದು ಮತ್ತು ಬಂಟಿದ್ದು ಹಿಂದಿ ಟ್ಯೂಟೋರಿಯಲ್. फ्रेंड्स यहाँ देखिए कितना खूबसूरत नज़ारा है, है ना? ये देखने को मुझे एवरीडे अच्छा लगता है। कल भी मैं देखी थी, किसी ने दारू पीकर यहाँ सोया होगा और चप्पल भूल कर जाया होगा। <laughs> आज भी कोई नहीं उठा के ले गया वो चप्पल को। हाँ देखिए बहुत ये है आज सनलाइट। चलते चलते यहाँ ब्रिज है ना, उसके पास आए हैं। बस इतना ही, बस इतना ही, इतना ही बस। Turn turn turn.
यहाँ वो वहाँ नहीं, वहाँ तक नहीं जाना है हमें, इतना ही आज मालूम हुआ। ज़्यादा दूर नहीं जा सकते हैं हम। क्यों, अच्छा नहीं लगता है? फ्रेंड्स, वहाँ ब्रिज का काम चल रहा है ना, वहाँ कोई लोग है, उसके सामने मेरा बंटी कुछ किया तो ना मेरा इज्जत खराब होगा, है ना। कभी कभी मेरा इज्जत खराब करता है। कभी कभी यहाँ मैं जाती हूँ ना इसको पकड़कर, कुछ लोग आते हैं मैं मुझसे बात करने के लिए, तब ये साइलेंट रहता है। जब वो बात करने के लिए पास पास आता है ना, ये मेरा बंटी है ना, वो सडनली जंप करता है उसके ऊपर, तो वो लोग के।
ಇವತ್ತಿನ video ನಾನು ಈ ರೀತಿಯಾಗಿ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತುಂಬ ವಿಷಯ ಎಲ್ಲ ಶೇರ್ ಮಾಡಿದ್ದೇನೆ, ಅದೆಲ್ಲ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ.
ದೂರ ಕೂತೋಣು ಪೋ, ಅವಳು ಕೂತೋಣ, ಅವಳು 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 ಕೂತೋಣ, ಆಡೆ ಬೋ, ದೂರ ಕೂತೋಣ, ದೂರ ಕೂತೋಣ, ಕೂತೋಣ, ದೂರ ಕೂತೋಣ. ಗುಡ್. ವೆಯ್ಟ್, ಒಂದೊಂದು ಇಯರ್ ಬತ್ನ. ವೆಯ್ಟ್ ಅಂಜನೆ, wait. Sit sit sit. Bark, ಜೋರ್, ಬಾರ್ಕ್, ಜೋರು, ನಲ್ಲ, bark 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 bark. Yes, jump. ಆತ್ರಿ ಆತ್ರಿ, ಕೂತೋಣ ಕೂತೋಣ. ಹ್ಞೂ, ಜಂಪ್. ಗುಡ್. ನೇವರ ಇಂಚಿ ಬಲ್ಲ ಒಂಜಿ video ಅಂಪ್ಲೆ. ಓಯ್, ಹೊರ ಒಂಜಿ video ಅಂಪ್ಲೆ. ಟರ್ನ್ ಟರ್ನ್ ಎನ್ನಾಗೈತೀನಿ. ಟರ್ನ್, ಹಾಂ, turn turn turn
Turn, jump, good, jump, good. Walk, walk, come on, walk, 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 good. Come on, walk, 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 ದಡಿಯಾ. Good. Sit. Hands up, hands up. I no, hands up, hands up. Uh-huh. Hands up. Anjana, hands up, Amna. Hands, hands up, good. Hands up, good. Hands up, good. Hands up, good.
Good. Good, good. Hands up, good. Hands up, good. Hands up, good. Turn, good. Down, sleep, spin, spin, bark, bark, smile, smile. ಇಂಚ ಸ್ಮೈಲ್ ಸಜಲೆ. Smile, ah, good. Smile, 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 smile. ಆವಪ್ಪ. Great! Bunty is the great. Bunty, thank you for entertaining us ಅವ. ಇಂಕ thank you ಪನ್ಪುಣ. ಪಾಪ ಬಾಬಾಗ ಬಚ್ಚಿನ, ಎನ್ನ ಬಂಟಿಗೆ ಬಚ್ಚಿನ. Bunty good boy, good boy ಅವ. Bunty good boy. Thank you for watching ಪಣ ಮಂತಾರೆಗ್ಲ. Thank you for watching my video. Love you all ಪಣ. ಜೈ ಶ್ರೀರಾಮ್. <laughs> ತಾಚಿ ಬಾಬು. ಬಂಟಿನ ಅಡಿಕೊಂಡು ಪೋಯ್, ಅಡಿಕ್ ಬದವರ್ಕ ಪೋಯ್.